ಕಾರ್ಮಿಕ ಸಂಘಟನೆಗಳ ಸಮಸ್ಯೆ ಕುರಿತು ಕರ್ನಾಟಕ ಪ್ರಾಂತ್ಯ ಕೃಷಿ ಕಾರ್ಮಿಕರ ಸಂಘದ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಸಭೆ ಸಚಿವ ಎನ್.ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ಮಂಡ್ಯದ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಚಿವರು ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ಚರ್ಚೆ ನಡೆಸಿದರು.
ಮ್ಯಾಗ ಎಷ್ಟಾಗ್ತದೆ ಅಷ್ಟು ಎಲ್ಲನೂ ಕೂಡ ನಮ್ಮ ನಿವೇಶನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಒಂದು ತಿಳುವಳಿಕೆ
ನಮಸ್ಕಾರ ಸರ್. 50, 53, 57 ಎಲ್ಲ ಅರ್ಜಿ ಹಾಕೊಂಡಿದ್ದಾರೆ. ಮುರಾರ್ಜಿ ಸ್ಕೂಲ್ ಮಾಡಬೇಕು ಅಂತ ಅಲ್ಲಿ ಬಂದಿದ್ರು. ಆಮೇಲೆ ರೈತರು ಹೋರಾಟ ಮಾಡಿ.
ನೆಕ್ಸ್ಟ್ ಸಿದ್ದಾಪುರ ಗ್ರಾಮ ಸರ್ವೆ ನಂಬರ್.
ಸಿದ್ದಾಪುರಕ್ಕೆ ಹೋಗೋದಕ್ಕಿಂತ ಮೊದಲು ಒಂದು ಈಗ ಅರ್ಜಿಯನ್ನು ವಹಿಸ್ತಾ ಇಲ್ಲ ಅಂತ ಮೂರು ಉದಾಹರಣೆಗಳು ಕೊಡ್ಬೋದು.
ಜಿಲ್ಲೆಯಲ್ಲಿ ನಿವೇಶನ ಹಂಚಿಕೆಗೆ ಭೂಮಿ ಗುರುತು, ಅಕ್ರಮವಾಗಿ ಜಾಗ ಒತ್ತುವರಿ, ರಸ್ತೆ ನಿರ್ಮಾಣ, ಆರ್ಟಿಸಿ ಸಮಸ್ಯೆ, ಹಕ್ಕುಪತ್ರ ವಿತರಣೆ ವಿಳಂಬ, ಸ್ಮಶಾನ ಜಾಗ ಒತ್ತುವರಿ, ಮೂಲಭೂತ ಸಮಸ್ಯೆಗಳ ಬಗ್ಗೆ ಕಾರ್ಮಿಕ ಸಂಘಟನೆ ಮುಖಂಡರು ಮಾಹಿತಿ ಕೊಟ್ಟರು.
ತಹಶೀಲ್ದಾರ್ಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ತಾವು ಅಲ್ಲಿ ಇರುವ ತನಕ ಈ ಸಮಸ್ಯೆನ ಮ್ಯಾನೇಜ್ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. It is my serious allegation. ಈಗ ಇದು ಯಾವುದು ನಮ್ಮ ವಿಶ್ವನಾಥ್ ಬಂದಿದ್ದಾರೆ. ಒಂದ್ವೇಳೆ ಮಠದಲ್ಲಿ, ಒಂದ್ವೇಳೆ ಮಠದ ಒಂದು ನಿಮಿಷ ಸರ್, ಒಂದ್ವೇಳೆ ಮಠದಲ್ಲಿ ಭೂ ಕಬಳಿಕೆ ನ್ಯಾಯಾಲಯದವರು ಆದೇಶ ಮಾಡಿ ಒಂದು ವರ್ಷ ಆಯ್ತು.
ಏನು ಪರಶುರಾಮ್?
ರಸ್ತೆಗೆ ಯಾರೋ ಇದು ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ರಸ್ತೆನ ತೆರವುಗೊಳಿಸಿ ಅಂತೇಳಿ ಭೂ ಕಬಳಿಕೆ ನ್ಯಾಯಾಲಯ ಆದೇಶ ಮಾಡಿ ಒಂದು ವರ್ಷ ಆಗಿದೆ. ನಾನು 10 ಸಾರಿ ಮಾತಾಡಿದ್ದೀನಿ ಹಿಂದೆ ಇದ್ದಂತ ತಹಶೀಲ್ದಾರ್ ಬಿರಾದಾರ್ ಜೊತೆ, DC ಅವ್ರ ಗಮನಕ್ಕೆ 2 ಸಾರಿ ತಂದಿದ್ದೀನಿ. ಈಗ ಅದೇನೋ ಅಂತಿಮ ತಿಳುವಳಿಕೆ ನೋಟಿಸ್ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ ಈ ತಹಶೀಲ್ದಾರ್ ಬಂದ್ಮೇಲೆ. ಇವತ್ತಿನ ತನಕ ಒಂದ್ ಸಣ್ಣ ರಸ್ತೆ ತೆರವು ಮಾಡತಕ್ಕಂಥದ್ದು ಇತ್ಯರ್ಥ ಆಗಿಲ್ಲ.
ಪರಿಶೀಲನೆ ಮಾಡಿದಾಗ ಸರ್, ಎರಡೂ ಕೂಡ ಹಿಡುವಳಿ ಜಮೀನಿದೆ ಸರ್. ಅಲ್ಲಿ ಯಾವುದೇ ಗೌರ್ಮೆಂಟ್ ಲ್ಯಾಂಡ್ ಇಲ್ಲ ಸರ್, ಗೌರ್ಮೆಂಟ್ ರೋಡು ಇಲ್ಲ ಸರ್. ನಮ್ಮ ಗ್ರಾಮ ನಕ್ಷೆಯಲ್ಲೂ ಕೂಡ ರೋಡ್ ರಸ್ತೆ ಇಲ್ಲ ಸರ್. ಅದಕ್ಕೋಸ್ಕರ ನಾನು ಎರಡೂ ರೈತರುಗಳನ್ನ, ಎರಡೂ ಸೈಡ್ ಬೈ ಸೈಡ್ ರೈತರುಗಳನ್ನ ಕರೆದಿದ್ದೀನಿ ಸರ್. ಅವ್ರ ಜೊತೆ ಮಾತಾಡಿ ಒಂದು ಕನ್ವಿನ್ಸ್ ಮಾಡಿ ಒಂದು ರೋಡ್ ಬಿಡಿಸುವ ಪ್ರಯತ್ನದಲ್ಲಿದ್ದೀನಿ ಸರ್. ಆಮೇಲೆ ಪಂಚಾಯತಿಯಲ್ಲಿ ಕೂಡ ಒಂದು ಅವರು ಪ್ಲಾನ್ ಅಪ್ರೂವಲ್ ತಗೊಂಡಿದ್ದಾರೆ ಸರ್. ಅದನ್ನು ಕೂಡ ಚರ್ಚೆ.
ಅದು ಸ್ವಂತ ಜಮೀನ್ ಮೇಲೆ ಬಿಡಿಸ್ಬೇಕಾಗಿರೋದ್ರಿಂದ ಅವ್ರು ಒಂದು ಸ್ವಲ್ಪ ಫೈಟ್ ಆಗ್ತಾ ಇದೆ.
ಈಗ ಸ್ವಂತ ಅಲ್ಲ ಸರ್ ಅದು. ಒಂದ್ ನಿಮಿಷ ಬಸವಣ್ಣ, ಏ ಸತೀಶಣ್ಣ ಒಂದ್ ನಿಮಿಷ, ಸ್ವಂತ ಅಲ್ಲ ಸರ್.
ಸರ್, ಸಬ್ಮಿಷನ್ ಏನು ಅಲಿಗೇಷನ್ ಆಯ್ತು ಸರ್, ಖಾಸಗಿ ರಸ್ತೆ ಹಾಕಿ ಮಾಡಿ ಆಲ್ರೆಡಿ ಈಸ್ಮೆಂಟ್ ಪ್ರಕಾರ ಆ ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಸರ್. ಅದನ್ನು ಕೂಡ ಡೆವಲಪ್ಮೆಂಟ್ ಮಾಡಿ ಸರ್, ಮಾಡ್ತಾ ಇದ್ದೀನಿ ಸರ್. ಅದನ್ನು ತೋರಿಸಿ ಅವನು ಏನು ಮಾಡಿದ್ದಾನೆ, ರಸ್ತೆ ಅಂತೇಳಿ ಅವನ ಚೆಕ್ ಬಂದಿಗೆ ರಸ್ತೆಯಿಂದ ಕೊಟ್ಕೊಂಡ್ಬಿಟ್ಟಿದ್ದಾರೆ sir.
Conversion ಮಾಡಿಸ್ಕೊಟ್ಟಿದ್ದಾರೆ. ಬಟ್ ಅಧಿಕೃತವಾಗಿ ಗ್ರಾಮ ಪಂಚಾಯತಿ ಅವ್ರು ರಿಲೀಸ್ ಡೀಡ್ ಮಾಡ್ಕೊಡ್ಬೇಕು, ಆ ಜಾಗನ ಬಿಡುಗಡೆ ಪತ್ರ ಮಾಡ್ಕೊಡ್ಬೇಕು.
Yes yes sir, yes sir.
ಖಾತೆ ಮಾಡುವಾಗ ರಸ್ತೆ ಮಿನಿಮಮ್ 20 ಅಡಿ ರಸ್ತೆ ಬಿಡ್ಬೇಕಲ್ವಾ ಸರ್?
ಈಗ ಅವರೇ ಇಬ್ರು ಹೇಳಿದ್ರಲ್ಲ, ಇಬ್ರು ಕರೆಸಿ ನಾವು ಅಮಿಕೇಬಲ್ ಸೆಟಲ್ ಮಾಡಿಸ್ತಾ
ಸರ್ ಇಲ್ಲ ಇಲ್ಲ ಇಲ್ಲ
ಈಗ
ಇದ್ದೀವಿ ಅಂತ.
ಇದರಲ್ಲಿ
ಒಂದ್ ನಿಮಿಷ ಯಜಮಾನ್ರೆ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಸರ್.
ರೀತಿಯಲ್ಲಿ RTC ಕೂರಿಸ್ಕೊಂಡು ರಿಜಿಸ್ಟರ್ ಮಾಡಿಕೊಟ್ರು ಲಕ್ಷಾಂತರ ಈ ರಾಜ್ಯದಲ್ಲಿದ್ದಾರೆ. ಅವೆಲ್ಲ 70-80 ವರ್ಷದಿಂದ ನಡೆದು ಬಂದಿದೆ, ಅದು ಸ್ವತಂತ್ರ ಪೂರ್ವದಿಂದಲೂ ನಡೆದಿದೆ. ಈಗ ಹಂತ ಹಂತವಾಗಿ ನೀವೆಲ್ಲ ಬುದ್ಧಿವಂತರಾಗಿದ್ದಾರೆ, ಕಾನೂನು ಸಹ ಮಾಡಿಫೈ ಆಗ್ತಾ ಬಂದಿದೆ, ಕೋರ್ಟು ಎಚ್ಚರಿಕೆಯನ್ನು ಗಮನಿಸ್ತಾ ಇದೆ. ಈಗ ರೆವಿನ್ಯೂನಲ್ಲಿ ಈಗ ನೀವು ನೋಡಿರ್ಬೋದು, ಕೆಲವು ಟೈಮ್ ಗಾದೆ ಹೇಳೋರು, ವಿಧಾನಸೌಧ ಬೇಕಾದ್ರೆ ಬರ್ಕೊಟ್ಬಿಡ್ತೀವಿ ಬಿಡಪ್ಪ ಅಂತ ಅನ್ನೋರು. ಸೊ ಆ ಥರದ್ದೆಲ್ಲ ನಡೀತಿದ್ದನ್ನು ತಪ್ಪಿಸ್ಬೇಕು ಅಂತಲೇ ಇತ್ತೀಚೆಗೆ ಒಂದೊಂದು ಹೊಸ ಕಾನೂನನ್ನು ತಂದು, ಸೊ ಫಿಸಿಕಲಿ ಏನಿದೆ ವೆರಿಫೈ ಮಾಡ್ದಲೇ ಮಾಡೋದು ಬೇಡ ಅನ್ನೋ ಒಂದು ತರ್ತಾ ಇದೆ. ಎಲ್ಲ ಒಳ್ಳೇದಾಗತ್ತೆ, ಅದಕ್ಕೆ ಕಾಲಾವಕಾಶ ಬೇಕಾಗತ್ತೆ ಅನಿವಾರ್ಯ. ಈಗ ನೀವು ಹೇಳ್ದಂಗೆ ರಸ್ತೆ ಅಂತ ತೋರಿಸಿ ರಿಜಿಸ್ಟರ್ ಆಗಿರೋ ಸತಿ, ಬಟ್ ಅಲ್ಲಿ ರಸ್ತೆ ಇದ್ರೂ ಮೂಲತಃ ಅವರಿಂದ ರೆಜುಲೇಷನ್ ಆಗಿಲ್ಲ, ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿಲ್ಲ. ಅದರಿಂದ ಅವನು ಹಕ್ಕನ್ನು ಕೇಳ್ತಾ ಇದ್ದಾನೆ. ಅದನ್ನು ಸಾಲ್ವ್ ಮಾಡಲಿಕ್ಕೆ ಏನೋ ಒಂದು ಹಂತಕ್ಕೆ ಬಂದಿದೆ ಅಂತ, ಒಂದೇನು ಅವ್ರು ಹೇಳ್ದಂಗೆ 5 ಅಡಿನಾರ ಫಸ್ಟ್ ಬಿಟ್ಟು ಆಮೇಲೆ ಉಳ್ದದ್ದು ಹೋಗ್ಬೇಕು ಅಂತಾರೆ, ಅದಕ್ಕಾದ್ರೂ ಒಂದಷ್ಟು ಹತ್ತತ್ರ ಬಂದಿದೆ ಅಂತ. ಸೊ ಅದನ್ನು ನೋಡಿ ಮಾಡಲಿ ತಡಿ, ಸಮಾಧಾನ ಏನು ಮಾಡೋದು.
ಸಭೆಯಲ್ಲಿ DC doctor Kumara, CEO Nandini, SP Mallikarjuna Baladandi ಸೇರಿ ಅಧಿಕಾರಿಗಳು, ವಿವಿಧ ಸಂಘಟನೆ ಮುಖಂಡರು ಭಾಗಿಯಾಗಿದ್ದರು.